ಜೊತೆಯಲಿ ಪತ್ರಿಕೆಯ ಸಂಪಾದಕರಾದಂತಹ ಸುರೇಶ್ ಕೆ.ಎನ್.ಸಿ ರವರೇ, ತಾವು ಈ ಕಾರ್ಯಕ್ರಮವನ್ನು ಎಲ್ಲಿ ಮತ್ತು ಯಾವಾಗ ನಡೆಸ್ತಾ ಇದ್ದೀರಾ ಮತ್ತು ಈ ಕಾರ್ಯಕ್ರಮಕ್ಕೆ ಯಾರೆಲ್ಲ ಮುಖ್ಯ ಅತಿಥಿಗಳು ಹಾಗೂ ಗಣ್ಯರು ಆಗಮಿಸ್ತಾ ಇದ್ದಾರೆ?
ಮೇಡಮ್, ಇದು ಇದೇ ತಿಂಗಳು 8/8, 8ನೇ ತಾರೀಕು 8ನೇ ತಿಂಗಳು ಗುರುವಾರ ವಿಶ್ವ ಪತ್ರಿಕಾ ದಿನಾಚರಣೆ ಅಂಗವಾಗಿ ಮಾಧ್ಯಮ ಮಿತ್ರರ ಸಹಕಾರದೊಂದಿಗೆ ರವೀಂದ್ರ ಕಲಾಕ್ಷೇತ್ರದ ನಯನ ಸಭಾಂಗಣದಲ್ಲಿ ನೆರವೇರಿಸ್ತಾ ಇದ್ದೀವಿ. ಇದಕ್ಕೆ ಮುಖ್ಯ ಅತಿಥಿಗಳಾಗಿ ನಾಡೋಜ ಬರಗೂರು ರಾಮಚಂದ್ರಪ್ಪವರು ಹಾಗೂ ಪ್ರೊಫೆಸರ್ ಎಲ್.ಎನ್. ಮುಕುಂದರಾವ್, ಅಧ್ಯಕ್ಷರು, ಕರ್ನಾಟಕ ಸಾಹಿತ್ಯ ಅಕಾಡೆಮಿ, ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರು, ರಾಜ್ಯ ಕಂದಾಯ ಸಚಿವರು, ಇಷ್ಟು ಜನರು ಬರ್ತಿದ್ದಾರೆ madam.
Okay sir, thank you. ಹಾಗೆ ರಾಘವೇಂದ್ರ ರಾಜು ಸರ್, ಈ ಕಾರ್ಯಕ್ರಮವನ್ನು ಮಾಡುತ್ತಿರುವ ಉದ್ದೇಶವೇನು?
ಮೇಡಮ್, ಈ ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥ ಮುಖ್ಯ ಉದ್ದೇಶ ಏನಂದ್ರೆ, ಪ್ರಸ್ತುತ ವಿದ್ಯಮಾನದಲ್ಲಿ ಪತ್ರಿಕೆಗಳು ಅಂದರೆ ಪ್ರಿಂಟ್ ಮೀಡಿಯಾ ಸಂಪೂರ್ಣವಾಗಿ ನಶಿಸಿ ಹೋಗ್ತಾ ಇದೆ. ಅದನ್ನ ಸಾಧ್ಯವಾದಷ್ಟು ಉಳಿಸಿ ಬೆಳೆಸುವಂಥ ಕಾರ್ಯಕ್ರಮನೇ ಈ ಒಂದು ವಿಚಾರ ಸಂಕಿರಣ. ಅದರಲ್ಲಿ ಉಪನ್ಯಾಸ ಕೂಡ ಇರುತ್ತೆ.
ದಯಾನಂದ್ ಸರ್, ನಿಮ್ಮ ಪತ್ರಿಕೆಯನ್ನು ಯಾವ ರೀತಿ ಬೆಳೆಸುತ್ತೀರಿ?
ಮೇಡಮ್, ನಮ್ಮ ಜೊತೆಯಲಿ ಪತ್ರಿಕೆ ಈಗಾಗಲೇ ಒಂದು ವರ್ಷ ಆಗ್ತಾ ಬರ್ತಾ ಇದೆ ಹಾಗೂ ಕನ್ನಡ ಪಾಕ್ಷಿಕ ಪತ್ರಿಕೆಗಳ ಸರದಿಯಲ್ಲಿ ನಮ್ಮ ಜೊತೆಯಲಿ ಪತ್ರಿಕೆ ಯಶಸ್ವಿಯಾಗಿ ಮುಂಚೂಣಿಯಲ್ಲಿ ಸಾಗ್ತಾ ಇದೆ ಅಂತ ಹೇಳ್ಕೊಳ್ಳೋಕ್ಕೆ, ಹೆಮ್ಮೆಯಿಂದ ಹೇಳ್ಕೊಳ್ಳೋಕ್ಕೆ ನಾನು ಇಷ್ಟಪಡ್ತೀನಿ. ಇನ್ನು ಮುಂದೆ ನಮ್ಮ ಪತ್ರಿಕೆಯಲ್ಲಿ ಸಮಾಜದ ಬಗ್ಗೆ ಕಾಳಜಿ ಇಟ್ಕೊಂಡು ತನಿಖಾ ವರದಿಗಳು, ನೈಜ ಹಾಗೂ ತಾಜಾ ಸುದ್ದಿಗಳನ್ನು ಪ್ರಕಟಣೆ ಮಾಡುತ್ತಾ ಸಮಾಜಕ್ಕೆ ಒಂದು ಉತ್ತಮವಾದ ಪತ್ರಿಕೆಯ ನೀತಿಯನ್ನು ಕೊಡಬೇಕು ಅಂತ ನಾವು ಎಲ್ಲ ತೀರ್ಮಾನ ಮಾಡಿಕೊಂಡು ಶ್ರಮವಹಿಸ್ತೀವಿ ಅಂತ ಈ ಟೈಮಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
Thank you sir. Suresh sir, ಕೊನೆಯದಾಗಿ ಓದುಗರಿಗೆ ನಿಮ್ಮ ಸಂದೇಶವೇನು?
ಜೊತೆಯಲಿ ಪತ್ರಿಕೆ ಓದುಗಾರರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ನಿಮ್ಮೆಲ್ಲರ ಸಹಕಾರ, ಪ್ರೋತ್ಸಾಹ ನಮ್ಮ ಪತ್ರಿಕೆ ಮೇಲೆ ಸದಾ ಇದೇ ರೀತಿ ಮುಂದುವರೆಯಲಿ ಎಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಎಲ್ಲರಿಗೂ ವಂದನೆಗಳು.
ವಂದನೆ.
Thank you sir.